Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಂಗಳವಾರ ನೈಟು ತಪ್ಪದೆ ಹಾಗೂ ಮರೆಯದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಾಳೆ ಇದನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕೆ ಈ ಪರಿಹಾರ ಮಾಡ್ಕೊಳ್ಳೋದು? ಸಾಲಗಳು ಜಾಸ್ತಿ ಇದೆ, ಅದನ್ನು ನಾವು ಯಾವ ರೀತಿ ತೀರಿಸಬೇಕು ಗೊತ್ತಾಗ್ತಾ ಇಲ್ಲ ಸುಮಾರು ಜನ. ಈಗ ನೀವು ಮೊದಲು ಬೇಸಿಕಲಿ ನೀವೇನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಸಾಲ ಜಾಸ್ತಿ ಮಾಡಿಕೊಂಡಾಗ ಅದನ್ನು ತೀರಿಸೋದಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ ಅನ್ನುವ ಸಂದರ್ಭಗಳಲ್ಲಿ ಇದನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಏಳು ದಿನ ಈ ಪರಿಹಾರವನ್ನು ತುಂಬ ಈಸಿಯಾಗಿರುವಂಥದ್ದು. ಇದನ್ನು ಮಾಡಿಕೊಂಡಾಗ ಕೋಟಿಗಳ ಸಾಲ ಇದ್ದರೂ ಕೂಡ ತೀರಿಸುವ ಒಂದು ಶಕ್ತಿ ಅನ್ನೋದು ನಿಮಗೆ ಬರುತ್ತೆ. ಆ ತಾಯಿಯ ಆಶೀರ್ವಾದ ಹಾಗೂ ಬುಧವಾರ ಮಾಡಿಕೊಳ್ಳೋದ್ರಿಂದ ಗಣಪತಿಯ ಆಶೀರ್ವಾದ ಅನ್ನೋದು ಎಲ್ರಿಗೂ ಸಿಗುವಂಥದ್ದು. ಈ ಮುಖಾಂತರ ಏನು ಮಾಡ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಹಾಗೆ ಬಹಳ ವಿಶೇಷವಾಗಿ ಕೆಲವೊಂದು ನಾವು ಈ ಈ ಬುಧವಾರ ಬಂದು ಹದಿನೈದನೇ ತಾರೀಕು ಹಸುಗಳಿಗೆ ಪೂಜೆ ಮಾಡುವಂಥ ಒಂದು ದಿನ. ಯಾಕಂದರೆ ವರ್ಷ ಪೂರ್ತಿ ರೈತರಿಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡುವಂಥದ್ದು, ಆ ಒಂದು ದಿನ ಮಾತ್ರ ರೆಸ್ಟ್ ಮಾಡುವಂಥದ್ದು. ಅವುಗಳಿಗೆ ಹಸುಗಳನ್ನು ತೊಳೆದು ಶೃಂಗಾರ ಮಾಡಿ ಬಲ್ಲೂನ್ ಕಟ್ಟಿ ಅದರ ಒಂದು ಚಿತ್ತಾರಗಳನ್ನು ಬಿಡಿಸಿ ಬೆಂಕಿಯಲ್ಲಿ ಒಂದು ಹಸುಗಳನ್ನು ಕರ್ಕೊಂಡೋಗುವಂಥ ಪದ್ಧತಿ ಹಳ್ಳಿಗಳಲ್ಲಿ ಸಾಕಷ್ಟು ಇರುತ್ತೆ. ಹಾಗೂ ಕೋಳಿ ಪಂದ್ಯ ಈ ಥರ ಹಳ್ಳಿಗಳಲ್ಲಿ ಎಲ್ಲ ರೀತಿಯಲ್ಲೂ ಇರುತ್ತೆ. ಹಸುವಿಗೆ ನೀವು ಈ ವಸ್ತುಗಳನ್ನು ಸಾಧ್ಯವಾದರೆ ತಿನ್ನಿಸಿ, ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗುತ್ತೆ. ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೆಲವೊಂದು ಬಾರಿ ನಮ್ಮ ಮನೆ ದೇವರಿಗೆ ನಾವು ಮರೆತು ಬಿಟ್ಟಿದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗೋದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವಾಗಲೂ ಮೊದಲು ಪೂಜೆ ನೀವು ಗಣಪತಿಗೆ ಯಾವ ಥರ ಪೂಜೆ ಮಾಡ್ತೀವೋ ಅದೇ ಥರ ನಮ್ಮ ಮನೆ ದೇವರನ್ನು ನಾವು ಯಾವಾಗಲೂ ನೆನೆಸ್ಕೊಳ್ತಾ ಸಾಧ್ಯವಾದಾಗಲೆಲ್ಲ ಪೂಜೆಯನ್ನು ಮಾಡಬೇಕಾಗುತ್ತೆ. ಆಗ ನಮ್ಮ ಕಷ್ಟಗಳು ಒಂದೊಂದೇ ನಿವಾರಣೆ ಆಗುವಂಥದ್ದು. ಅದಕ್ಕೋಸ್ಕರ ಕೆಲವೊಬ್ಬರಿಗೆ ಮನೆ ದೇವರು ಅನ್ನೋದು ಗೊತ್ತಿರೋದಿಲ್ಲಕ್ಕ, ನಮಗೆ ನಾವು ಯಾವ ಥರ ಮಾಡಬೇಕು ಅಂತ ಕೂಡ ಕೇಳ್ತೀರಾ. ಅದಕ್ಕೆ ಹಸುವಿಗೆ ನಾವು ಕೆಲವೊಂದು ಪದಾರ್ಥಗಳನ್ನು ತಿನ್ನಿಸ್ಬೇಕು ಅಂತ ಹೇಳುವುದು. ಮುಕ್ಕೋಟಿ ದೇವತೆಗಳು ಗೋಮಾತೆಯಲ್ಲಿ ಇರುವಂಥದ್ದು. ಆದ ಕಾರಣ ಗೋಮಾತೆಗೆ ನೀವು ಬೆಲ್ಲ, ಅಕ್ಕಿ ಹಾಗೂ ಬಾಳೆಹಣ್ಣು, ಕ್ಯಾರೆಟು, ಸೊಪ್ಪು ಹಾಗೂ ಈ ಕಾಳುಗಳು ಬರುತ್ತೆ, ಬೇಳೆ ಕಾಳುಗಳು, ಅದನ್ನು ಮೊದಲೇ ನೆನೆಸಿ ಅದಾದರೆ ತಿನ್ನಿಸ್ಬಹುದು. ನಿಮ್ಮ ಹತ್ತಿರದಲ್ಲೇ ಅಥವಾ ನಿಮ್ಮ ಮನೆಯಲ್ಲೇ ಇದ್ದರೆ ನಾಳೆ ತಪ್ಪದೆ ಪೂಜೆ ಮಾಡುವಂಥದ್ದು, ಆಶೀರ್ವಾದ ತಗೊಳ್ಳುವಂಥದ್ದು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬುಧವಾರ ನಾವು ಗಣಪತಿಯನ್ನು ಪೂಜೆ ಮಾಡುವಂಥದ್ದು. ಎಲ್ಲ ಪೂಜೆಗಳಿಗೂ ಮುಂಚೆ ಗಣಪತಿಯನ್ನು ಮಾಡುವಂಥದ್ದು. ಯಾಕಂದರೆ ಎಲ್ಲ ವಿಘ್ನಗಳು ನಿವಾರಣೆ ಆಗಲಿ ಅನ್ನೋದಕ್ಕೆ ನೀವು ಹೆಸರು ಕಾಳನ್ನು ತಗೊಳ್ಳಿ. ಎಲ್ಲರ ಮನೆಯಲ್ಲೂ ಹೆಸರು ಕಾಳು ಅನ್ನೋದು ಇರುತ್ತೆ, ಗ್ರೀನ್ ಆಗಿರುತ್ತಲ್ವ, ಅದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಅದನ್ನು ನೋಡಿ ತಗೊಂಡು ಸ್ವಲ್ಪ ಮೊದಲೇ ಗು ಮಂಗಳವಾರ ನೈಟು ನೆನೆಸಿ ಇಡಿ ಸ್ನೇಹಿತರೆ. ಆ ನೆನೆಸಿ ಇಟ್ಬಿಟ್ಟು ನೀವು ಇದನ್ನು ಮಾರನೆಯ ದಿನ ಪಕ್ಷಿಗಳಿಗೆ ಹಾಕಿ. ಆ ಪಕ್ಷಿಗಳಿಗೆ ಹಾಕುವಾಗ ಓಂ ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ನೀವು ಈ ಮಂತ್ರವನ್ನು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ. ಹೇಳ್ಕೊಳ್ತಾ ಈ ಹೆಸರು ಕಾಳನ್ನು ಯಾರು ಪಕ್ಷಿಗಳಿಗೆ ಹಾಕ್ತಾರೋ ಅವ್ರಿಗೆ ನಿಜವಾಗಲೂ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ಸಾಲಗಳು ತೀರೋಗುತ್ತೆ. ನಿಮಗೆ ಅದರ ಪೇಯ್ನ್ ಅನ್ನೋದು ಗೊತ್ತಾಗೋದಿಲ್ಲ. ಸಾಕಷ್ಟು ಸಾಲ ಮಾಡಿಕೊಂಡಿದ್ರೆ ನೆಮ್ಮದಿ ಜೀವನ ಅನ್ನೋದು ಅವ್ರ ಹತ್ರ ಕೂಡ ಸುಳಿಯೋದಿಲ್ಲ. ಆ ಥರ ಕಷ್ಟಕ್ಕೆ ಸಿಲುಕಾಕೊಂಡಿರ್ತೀರ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾವಾಗಲೂ ಪ್ರಕೃತಿ ನಾವು ಏನು ಕೊಡ್ತೀವೋ ಅದನ್ನು ರಿಟರ್ನ್ ಡಬಲ್ ನಮಗೆ ಕೊಡುವಂಥದ್ದು ಸ್ನೇಹಿತರೆ. ನಾವುಗಳು ಮಾತ್ರನೇ ಏನಾದರೂ ಒಂದು ಮನುಷ್ಯ ಸ್ವಭಾವ ಒಂದು ಸ್ವಾರ್ಥವಾಗಿ ಯೋಚನೆ ಮಾಡುವಂಥದ್ದು. ನಮಗೆ ಎದುರುಗಡೆಯಿಂದ ಏನು ಬರುತ್ತೋ ಅದು ಬಂದರೆ ಸಾಕು ಅಂತ ನಾವು ಬಯಸುವಂಥದ್ದು. ಆದರೆ ಪ್ರಕೃತಿ ಆ ಥರ ಅಲ್ಲ. ನಾವು ಸ್ವಲ್ಪ ಏನಾದರೂ ಒಳ್ಳೆ ರೀತಿಯಲ್ಲಿ ಮಾಡಿದ್ರೂ ಕೂಡ ನಮಗೆ ಎರಡರಷ್ಟು ದುಪ್ಪಟ್ಟು ರಿಟರ್ನ್ ಕೊಡುವಂಥದ್ದು. ಅದಕ್ಕೋಸ್ಕರ ಪ್ರಕೃತಿಗೆ ನಮಸ್ಕಾರ ಮಾಡುತ್ತಾ ಇದನ್ನು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಆದರೆ ಏಳು ದಿನ ಮಾಡೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸೂಕ್ತವಾಗಿರುವಂಥ ಸಂಖ್ಯೆ, ಅದನ್ನು ಮಾಡ್ಕೊಳ್ಳಿ. ಹಾಗೆ ನಾವು ತುಂಬ ಹೇಳ್ತೀವಿ, ಎಲ್ಲಾದರೂ ಈಗ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಇರೋದ್ರಿಂದ ಮನೆಯಲ್ಲಿ ನಾವು ದುಡ್ಡಿಟ್ಕೊಳ್ಳೋದು ಬಹಳ ಕಡಿಮೆ. ಎಲ್ಲೇ ನಾವು ದುಡ್ಡನ್ನು ಪೇ ಮಾಡುವಾಗ ಪೇ ಮಾಡ್ತಾ ಇರ್ತೀವಿ, ಗೊತ್ತಾಗೋದಿಲ್ಲ. ಆ ಪೇ ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಈ ಸಂಖ್ಯೆಯನ್ನು ಅಂದ್ಕೊಳ್ತಾ ಇರಿ. ಯಾಕೆ ಅಂದರೆ ಅಧಿಕವಾಗಿ ಖರ್ಚು ಮಾಡ್ತಾ ಇರ್ತೀವಿ ನೋಡಿ, ಗೊತ್ತೇ ಆಗೋದಿಲ್ಲ ನಮಗೆ. ಮತ್ತು ನಾವು ಫ್ರೀ ಟೈಮಲ್ಲಿ ಕೂತ್ಕೊಂಡು ಏನೋ ಒಂದು ಅಕೌಂಟ್ ಚೆಕ್ ಮಾಡಬೇಕಾದ್ರೆ ಅದರಲ್ಲಿ ಎಷ್ಟು ಖಾಲಿಯಾಗಿಬಿಟ್ಟಿರುತ್ತೆ, ಏನೇನು ಮಾಡ್ತಾಯಿರ್ತೀವಿ, ಆ ದುಡ್ಡನ್ನು ಯಾವ ರೀತಿ ನಾವು ಕಳೆದು ಬಿಟ್ವಿ ಅಂತ ಗೊತ್ತಾಗೋದಿಲ್ಲ ಅಷ್ಟು ಈಸಿಯಾಗಿ. ಅದಕ್ಕೆ ನೀವು ಏನಕ್ಕೆ ಆಗಲಿ, ಒಂದು ಅಂಗಡಿಗೆ ಹೋಗಲಿ, ಮತ್ತು ಇನ್ನೇನೋ ಪರ್ಚೇಸ್ ಮಾಡ್ತಾಯಿರಿ, ಈ ಏನೋ ಒಂದು ಆ ಮಾಡುವಾಗ ಮನಸ್ಸಲ್ಲಿ ಈ ಸಂಖ್ಯೆಯನ್ನು ಹೇಳ್ಕೊಳ್ತಾ ನೀವು ಅದನ್ನು ಮಾಡಿ ಸ್ನೇಹಿತರೆ, ಒಂದು ಮಿರಾಕಲ್ ನಡೆಯುತ್ತೆ, ನೀವು ಅದನ್ನು ನೋಡಬಹುದು. Seven zero eight seven zero eight ನೀವು ಸೆವೆನ್ not eight ಅಂತ ಹೇಳೋದಕ್ಕೆ ಹೋಗಬೇಡಿ, ಸೆವೆನ್ ಝೀರೋ ಏಯ್ಟ್ ಅಂತಲೇ ಪಠಣೆ ಮಾಡಿ. ಈ ಥರ ನೀವು ಒಂದು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಇದೆಲ್ಲ ತುಂಬ ಈಸಿ ಮೆಥಡ್, ಇದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇ. ನಮ್ಗೆ ಗೊತ್ತಿರೋದಿಲ್ಲ, ಎಲ್ಲ ದಿನವೂ ನಾವು ಎಲ್ಲ ಕ್ಷಣವೂ ಅಂದ್ಕೊಳ್ತಾ ಇರ್ತೀವಿ, ಮಂತ್ರ ಜಪ ಮಾಡ್ತೀವಿ, ಇದನ್ನು ಫಾಲೋ ಮಾಡ್ತೀವಿ ಅಂತ ಹೇಳ್ಕೊಳ್ತೀವಿ. ಆದರೆ ಆ ಸಮಯಕ್ಕೆ ತಕ್ಕಂತೆ ನಾವು ಮರ್ತೋಗ್ಬಿಡ್ತೀವಿ. ಆ ಕ್ಷಣದಲ್ಲಿ ತುಂಬ ಈಸಿಯಾಗಿ ನಮಗೆ ಇರುವಂಥದ್ದು ಎಲ್ಲ ರೀತಿಯಲ್ಲೂ ಅಷ್ಟೇ ಸ್ನೇಹಿತರೆ, ತುಂಬ ಡಿಫಿಕಲ್ಟ್ ಮೆಥಡ್ ಅನ್ನೋದು ಇರೋದಿಲ್ಲ. ಆದರೆ ನಾವು ಫಾಲೋ ಮಾಡೋದು ಮಾತ್ರ ಡಿಫಿಕಲ್ಟ್ ಆಗಿರುತ್ತಷ್ಟೇ. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಫಾಲೋ ಮಾಡಿ ನೋಡಿ. ಇವತ್ತು ರಾತ್ರಿ ನೆನೆಸಿ, ಮಂಗಳವಾರ ನೈಟು, ಬುಧವಾರ ಅದನ್ನು ಹಾಕಿ ಓಂ ಗಣಪತಯೇ ನಮಃ ಅಂತ ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ. ಪಕ್ಷಿಗಳಿಗೆ ಹಾಕೋದ್ರಿಂದ ಸರ್ವ ಕಷ್ಟಗಳು ನಿವಾರಣೆ ಆಗುವಂಥದ್ದು, ತುಂಬ ಮಿರಾಕಲ್ ನಡೆಯುವಂಥದ್ದು. ಹಾಗೆ ಈ ಹಣ ನೀವು ದುಡ್ಡನ್ನು ಎಲ್ಲಿ ಒಂದು ಕೊಡ್ತಾ ಇರ್ತೀರ ಅಂದರೆ, ಏನೋ ಒಂದು ಪರ್ಚೇಸ್ ಮಾಡುವಾಗ ಆ ದಿ ಆ ದಿನಗಳಲ್ಲಿ, ಆ ಕ್ಷಣಗಳಲ್ಲಿ ಈ ಒಂದು ಸಂಖ್ಯೆಯನ್ನು ಹೇಳ್ಕೊಳ್ಳಿ. ಇವೆರಡನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟು ಬರುತ್ತೆ, ಬದಲಾವಣೆ ಅನ್ನೋದು ನೀವು ಕಾಣಬಹುದು. ಇಷ್ಟು ಸುಲಭವಾದ ವಿ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.